ಕುಂದೂರು ನವೀಕರಣಗೊಂಡ ಕಚೇರಿ ಹಾಗೂ ಉಗ್ರಾಣ ಕಟ್ಟಡ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಇದೇ ಸಂಘದ ಅಧ್ಯಕ್ಷರಾದ ಆಂಜನೇಯವರೇ ಹಾಗೂ ಉದ್ಘಾಟನೆ ಮಾಡಿ ಇದೇ ತಾನೇ ನಿರ್ಗಮಿಸಿರ್ತಕ್ಕಂಥ ಅವಳಿ ತಾಲೂಕಿನ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನಪ್ರಿಯ ಶಾಸಕರಾದ ಶಾಂತಗೌಡ್ರೆ ಹಾಗೂ ಸಹಕಾರ ರತ್ನ ಪುರಸ್ಕೃತ ಪಡೆದಂಥ ನಮ್ಮ ಒಕ್ಕೂಟದ ನಿರ್ದೇಶಕರಾದ ವಿಜಯ ಬಸವರಾಜಪ್ಪನವರೇ ಹಾಗೂ ಇನ್ನೋರ್ವ ಮಾಜಿ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ಷಣ್ಮುಖ ಷಣ್ಮುಖಣ್ಣನವರೇ ಮತ್ತು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರೇ ಹಾಗೂ ಪಂಚಾಯತಿ ಅಧ್ಯಕ್ಷರೇ ಮತ್ತು ಊರಿನ ಪ್ರಮುಖ ವ್ಯಕ್ತಿಗಳೇ ಮತ್ತು ಈ ಆಡಳಿತ ಮಂಡಳಿಯ ಸದಸ್ಯರೇ, ಇವತ್ತು ನಾವು ಫಸ್ಟಿಗೆ ಮೊದಲನೇದಾಗಿ ದಾನಿಗಳು ಎನಿಸ್ತೀವಿ. ಯಾಕಂತಂದ್ರೆ ಅವತ್ತಿನ ಕಾಲದಲ್ಲಿ ದಾನಿಗಳು ಹೆಂಗಿದ್ರು ಅಂದ್ರೆ ಈ ಬಿಲ್ಡಿಂಗ್ಗೆ ಇವತ್ತು ಸಾಕ್ಷಿ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಮುಂದೆ ಜಾಗ ಇತ್ತು ಅಂದ್ರೆ ಅದನ್ನು ಚರಂಡಿ ಹೋಗುದು ಮತ್ತೆ ಬಿಲ್ಡಿಂಗ್ ಕಟ್ಕೊಂಡ ಜನ ಇಲ್ಲ. ಅಂತ ಟೈಮ್ನಲ್ಲಿ ಅವತ್ತಿನ ದಾನಿಗಳು ಇಂಥ ಎಕರೆಗಟ್ಟಲೆ ದಾನ ಮಾಡಿದಾರೆ ಅಂದ್ರೆ ಅವ್ರನ್ನ ಇವತ್ತು ನೆನೆಸ್ಬೇಕು. ಅವರ ಅವರ ಅಮೃತಾಸ್ತ್ರದಿಂದ ಈ ಬಿಲ್ಡಿಂಗ್ ಎದ್ದಿಂತದ. ಬಹಳ ಒಳ್ಳೆ ಬಿಲ್ಡಿಂಗ್. ಷಣ್ಮುಖಣ್ಣವ್ರು ಹೇಳಿದ್ರು, ಒಳ್ಳೆ ಬಿಲ್ಡಿಂಗ್ ಇದೆಲ್ಲ ಒಂದೂವರೆ ಲಕ್ಷ ಕೊಟ್ಟು ನಾವು ಗೋಡನ್ ಮಾಡಿಸಿದ್ವಿ, ಬಹಳ ಅನುಕೂಲ ಆಯ್ತು ಅಂತ. ಎಲ್ಲೂ ಇಂಥ ಜಾಗ ಸಿಗಲ್ಲ. ಅದಕ್ಕಂಡು ನೀವು ಪುಣ್ಯವಂತರು ಅಂತ ಹೇಳ್ತಾ, ಅದೇ ರೀತಿ ನಮ್ಮನ್ನು ಡಿ ಸಿ ಸಿ ಬ್ಯಾಂಕಿಗೆ ಮೂವರು ನಿರ್ದೇಶಕರನ್ನ ಆಯ್ಕೆ ಮಾಡಿದ್ರು. ಸುರೇಂದ್ರ ಗೌಡರು, ವಿಶ್ವನಾಥ್ ಮತ್ತು ನಾನು, ಮೂವರು ಡಿಸ್ಟ್ರಿಕ್ಟ್ ಆಯ್ಕೆ ಮಾಡಿದರೆ. ಏನು ಈ ಸರ್ತಿ ನಬಾರ್ಡ್ನಿಂದ ಏನು ಫಿಫ್ಟಿ ಪರ್ಸೆಂಟು ಬರಲ್ಲ, ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಡಿಮೆ ಆಗಿದೆ, ಕಟ್ಟಾಗಿದೆ. ಸಹಜ, ನೀವು ಕೇಳೋದು ಸಹಜ. ನಮಗೂ ನಮಗೆ ಆನ್ಸರ್ ಮಾಡೋಕ್ಕೂ ಬಹಳ ತೊಂದರೆ ಆಗುತ್ತೆ. ಯಾಕಂತಂದ್ರೆ ಸರ್ಕಾರದಿಂದ ದುಡ್ಡು ಯಾವ ಬರ್ತಾ ಇಲ್ಲ, ನಬಾರ್ಡಿಂದ ಯಾವುದು ಬರ್ತಾ ಇಲ್ಲ. ಮೊನ್ನೆ ಎಲ್ಲ ನಮ್ಮ ನೀವು ಸರ್ಕಾರದವ್ರು ಹೋಗಿ ಮಿನಿಸ್ಟರ್ ಸಹಕಾರ ಸಚಿವರ ಹತ್ರ ಹೋಗಿ, ಜಿಲ್ಲಾ ಎಲ್ಲಿ ಕೇಂದ್ರ ಸಹಕಾರ ಸಚಿವರ ಹತ್ರ ಹೋಗಿ, ಪ್ರಧಾನಮಂತ್ರಿ ಹೋಗಿ ಮನವಿ ಮಾಡಿದ್ರು. ಎಲ್ಲ ನೀವೇ ಫಂಡ್ ಕಲೆಕ್ಟ್ ಮಾಡಿ, ನೀವೇ ಶೇರ್ ಕಲೆಕ್ಟ್ ಮಾಡಿ, ನೀವು ದುಡ್ಡು ಕೊಡಿ. ಯಾಕಂದ್ರೆ ಕಮರ್ಷಿಯಲ್ ಎಲ್ಲ ಇಂಟ್ರೆಸ್ಟ್ ನೀನು ಕಡಿಮೆ ಕೊಡ್ತಾರೆ, ಅವ್ರು ಹೆಂಗೆ ಕೊಡ್ತಾರೆ, ನೀವು ಹಂಗೆ ಮಾಡಿ ಅಂತಂದು ಚಾಲೆಂಜ್ ಮಾಡಿದ್ರು. ಅದಕ್ಕಂಡು ಇಲ್ಲ, ಆಗೋದಿಲ್ಲ, ನೀವು ಈ ರೀತಿ ಕೊಡಲಿದ್ರೆ ರೈತರು ಬಹಳ ಹಿನ್ನಡೆ ಆಗ್ತದೆ ಅಂತೇಳಿ ಮತ್ತೆ ಮುಖ್ಯಮಂತ್ರಿಗಳು ಮನವಿ ಸಲ್ಲಿಸಿದರೆ ಮುಂದಿನ ದಿನಗಳು ಬಂದರೆ ಮತ್ತೆ ನಿಮಗೆ ಲೋನ್ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ. ಮೊದಲು ಏನಂತಪ್ಪ ಅಂದ್ರೆ ಹಳಬರು ಬಹಳ ಚೆನ್ನಾಗಿ ಲೋನ್ ಕೊಟ್ಟರು, ಈಗ ಇವ್ರು ಬಂದ್ಮೇಲೆ ಲೋನ್ ಇಲ್ಲ ಅನ್ನೋ ಭಾವನೆ. ಯಾಕೆ ಹಳಬರು ಬಂದಾಗ ಅಲ್ಲಿಂದ ನಬಾರ್ಡ್ನಿಂದ ಗ್ರಾಂಟ್ ಬರ್ತಿತ್ತು, ಕೊಟ್ಟರು. ಈಗ ನಬಾರ್ಡ್ನಿಂದ ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಡಿಮೆ ಮಾಡಿದ್ರು, ಫಿಫ್ಟಿ ಏಯ್ಟ್ ಪರ್ಸೆಂಟ್ ಕಡಿಮೆ ಮಾಡಿದ್ರು. ನಮ್ಮ ಡಿ ಸಿ ಸಿ ಬ್ಯಾಂಕಿಗೆ ಮುನ್ನೂರ ಎಂಬತ್ತು ಕೋಟಿ ಕೊಟ್ಟಿದ್ದು ನೂರ ನಲವತ್ತು ಕೋಟಿ ಕೊಟ್ಟಿದ್ದಾರೆ. ನೂರ ನಲವತ್ತು ಕೋಟಿ ಯಾರಿಗೆ ಕೊಡಬೇಕು, ಏನು ಮಾಡಬೇಕು ಅಂತ ನಮಗೆ ಚಿಂತೆ ಆಗಿದೆ. ಏನಪ್ಪ ಯಾರು ಮೊದಲು ಬರ್ತದೆ, ಬಂದು ಬಂದಂಗೆಲ್ಲ ಏನು ಹೆಚ್ಚುವರಿ ಏನಿಲ್ಲ, ಅದನ್ನೇ ರಿನ್ಯೂವಲ್ ಮಾಡ್ಸಕತ್ತೀವಿ. ದಯವಿಟ್ಟು ಕ್ಷಮಿಸ್ಬೇಕು, ಮುಂದಿನ ದಿನಗಳಲ್ಲಿ ಲೋನ್ ಹೆಚ್ಚಳ ಆಗ್ತಾರೆ. ನಮ್ಮ ಬ್ಯಾಂಕಿಂದ ನಾವು ಇಟ್ಕೊಳ್ಳಲ್ಲ, ಅಲ್ಲಿಂದ ಬಂದದ್ದನ್ನು ಪಾಸ್ ಮಾಡಿ. ಅದಕ್ಕಂಡು ಈ ಸೊಸೈಟಿ ಬಹಳ ನೀರಾವರಿಯಾದ ಪ್ರದೇಶ.
ಸಹಕಾರ ಸಂಸ್ಥೆಯನ್ನು ಬೆಳೆಸಬೇಕು. ನೀವು ಬೆಳೆಸಿದ್ರೆ ಮಾತ್ರ, ಸಹಕಾರಿಗಳು ಬೆಳೆಸಿದ್ರೆ ಮಾತ್ರ ಸಂಸ್ಥೆ ಬೆಳೀತದೆ. ಇದು ಸರ್ಕಾರದ್ದಲ್ಲ. ಈ ಸಂಸ್ಥೆ ಹೆಂಗ್ ನಾವು ಗೊಬ್ಬರ ವ್ಯಾಪಾರ ಮಾಡೋದಾಗಲಿ, ಏನಾದರೂ ವ್ಯವಹಾರ ಮಾಡೋದು ಅಂಥದ್ದಾದಾಗ ಸಂಸ್ಥೆ ಬೆಳೀತದೆ. ಸಹಕಾರಿ ನಾವು ಎಲ್ಲರೂ ಸಹಕಾರಿಗಳು ಇದ್ದಂಥವ್ರು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಿ. ಈಗ ಮೊನ್ನೆ ಬಂದಿದ್ರು ನಮ್ಮ ಎಮ್ ಡಿ ಅವರು, ಅವರೆಲ್ಲ ಬಂದಿದ್ರು, ಡಿಪಾಸಿಟ್ ಮಾಡಿ ಶೇರ್ ಅಮೌಂಟ್ ಹೆಚ್ಚು ಮಾಡಿ ಅಂತ. ನಾವು ಸಂಸ್ಥೆ ಬೆಳೆಸಿದ್ರೆ ಸಂಸ್ಥೆ ಬೆಳೀತದೆ. ಈಗ ಏನು ಮಾಡ್ತೀವಿ ಅಂದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ತಗೊಂತಾರೆ ಜೀರೋ ಪರ್ಸೆಂಟ್. ದುಡ್ಡು ಯಾರು ಕಟ್ಟೋದೇ. ಸೆಕ್ರೆಟರಿ ಏನು ಮಾಡ್ತಾನೆ? ಬೇರೆ ಕಡೆಯಿಂದ ತರ್ತಾನೆ. ಬೇರೆ ಕಡೆಯಿಂದ ತಂದು ಅವನು ಎರಡು ರೂಪಾಯಿ ಮೂರು ರೂಪಾಯಿ ಇಂಟ್ರೆಸ್ಟ್ ತಂದು ಕಟ್ಟಿ ನಿರ್ಮಾಣ ಮಾಡ್ತಾನೆ. ಆ ಪರಿಸ್ಥಿತಿ ಬರಬಾರ್ದು. ಯಾಕಂತಂದ್ರೆ ಮೂರು ಲಕ್ಷವರೆಗೆ ಲೋನ್ ಕೊಡ್ತೀವಿ. ನೇರವಾಗಿ ನೀವು ಮೂರು ಲಕ್ಷ ಜಮಾ ಮಾಡಿದ್ರೆ ಐದು ಪೈಸೆ ಖರ್ಚಿಲ್ಲ. ಐದು ನೀವು ದುಡ್ಡು ಎಷ್ಟು ಅಂದ್ರೆ ಅಷ್ಟು ಕಟ್ಟಿದ್ರೆ ಯಾವುದೋ ಐದು ಪೈಸೆ ಹೊರೆ ಆಗೋದು. ನೀವೇನು ಮಾಡ್ತೀರಿ? ಕಟ್ಟೋದೇ ಇಲ್ಲ. ಸೈನಿಗೆ ಬರ್ತಾರೆ. ಸೈನಿಗೆ ಬಂದಾಗ ಏನು ಮಾಡ್ತಾನೆ? ಮೂರು ಪರ್ಸೆಂಟ್ ಎರಡು ಪರ್ಸೆಂಟ್ ಹಣವನ್ನು ತಗೊಳ್ಳೇಬೇಕು. ಅದಕ್ಕೊಂಡು ದಯವಿಟ್ಟು ಸಹಕಾರ ಸಂಸ್ಥೆ ನಿಮ್ಮದೇ, ಸಹಕಾರಿಗಳು ನಾವೆಲ್ಲರೂ ನಾವು ಸಹಕರಿಸಬೇಕು. ಮುಂದಿನ ತಿಂಗಳಾಗ ಆ ಆ ಲೋನ್ ಕೊಡ್ತಿತ್ತು, ಈಗ ಆ ಲೋನ್ ಕೊಡ್ತಿತ್ತು ಅನ್ನೋದು ಬೇಡ. ಸರ್ಕಾರದಿಂದ ಏನು ನಮಗೆ ಕಡಿತ ಮಾಡೈತೆ, ಅದಕ್ಕೆ ತೊಂದರೆ ಆಗೈತೆ. ಮುಂದಿನ ದಿನಗಳಲ್ಲಿ ನಾವು ಮೂವರು ಸೇರಿ ಈ ತಾಲೂಕಿಗೆ ಶ್ರಮಿಸ್ತೀವಿ ಅಂತೇಳಿ ನಮಗೆ ಕರೆಸಿ ಮಾತಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.